ಹಲೋ ಎಲ್ರಿಗೂ ನಮಸ್ಕಾರ. Manuja Hemanth ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ವಿಶೇಷವಾದ ವಿಡಿಯೋ ಜೊತೆ ನಿಮ್ಮೆದುರಿಗೆ ಬಂದಿದ್ದೀನಿ. ಅದೇನೆಂದರೆ, ವಿಜ್ಞಾನ ಎಷ್ಟೇ ಮುಂದುವರೆದ್ರೂ, ಮನುಷ್ಯ ಚಂದ್ರನ ಮೇಲೆ ಕಾಲಿಟ್ಟು ಮಂಗಳ ಗ್ರಹದ ಬಗ್ಗೆ ಅಧ್ಯಯನ ಮಾಡಿದ್ರು, ಕೆಲವೊಂದು ವಿಚಾರಗಳು, ಅದರಲ್ಲೂ ನಮ್ಮ ಆಚಾರ, ಪದ್ಧತಿ, ಸಂಪ್ರದಾಯ, ಸಂಸ್ಕೃತಿ ಇವುಗಳೆಲ್ಲ ಬದಲಾಗೋದೇ ಇಲ್ಲ. ಇವತ್ತಿನ ವಿಡಿಯೋದಲ್ಲಿ ಅಂಥದ್ದೇ ಒಂದು ವಿಷಯನ ಹೇಳ್ತಾ ಇದ್ದೀನಿ. ವಿಡಿಯೋ ಏನು ಅಂತ ತಿಳ್ಕೋಬೇಕು ಅಂದರೆ ಕೊನೆವರೆಗೂ ನೋಡಿ, ಹಾಗೆ ಅದರ ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತು ನಾನು ಮತ್ತು ಮಹಂತ ನಮ್ಮ ಫ್ಯಾಮಿಲಿ ಜೊತೆ ಬಂದಿದ್ದು ಬನ್ನೂರಿನ ಹೆಗ್ಗೂರಿನಲ್ಲಿರುವಂತಹ ಶ್ರೀ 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 ಮತ್ತಿತಾಳೇಶ್ವರ ದೇವಸ್ಥಾನಕ್ಕೆ. ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ವಿಶೇಷಗಳಿವೆ. ಇಲ್ಲಿರುವಂತಹ ಶ್ರೀ ಮತ್ತಿತಾಳೇಶ್ವರ ದೇವರು ತುಂಬಾ ಪವರ್ಫುಲ್ಲು. ನಾಗರ ಆಗಿರೋದನ್ನು ಇಲ್ಲಿ ವಾಸಿ ಮಾಡ್ತಾರೆ. ಇಲ್ಲಿಗೆ ಜನ ಹರಕೆ ಕಟ್ಕೊಂಡು ಬರ್ತಾರೆ. ಅದರ ಜೊತೆಗೆ ಅನೇಕ ಚರ್ಮದ ಸಮಸ್ಯೆಗಳು ಕೂಡ ಇಲ್ಲಿ ಬಂದರೆ ಪರಿಹಾರ ಆಗತ್ತೆ ಅನ್ನುವಂತಹ ನಂಬಿಕೆ ಕೂಡ ಇದೆ. ಗುರುವಾರ ಹಾಗೂ ಭಾನುವಾರ ದಿನಗಳಲ್ಲಿ ಮಾತ್ರ ಇಲ್ಲಿ ದೇವಸ್ಥಾನ ಓಪನ್ ಇರುತ್ತೆ. ಅದರ ಜೊತೆಗೆ ಷಷ್ಠಿ ಮತ್ತು ಗೌರಿ ಹಬ್ಬ ದಿನಗಳಲ್ಲೂ ದೇವಸ್ಥಾನ ಓಪನ್ ಇರುತ್ತೆ. ಸಂಜೆ ಆರು ಗಂಟೆ ನಂತರ ಇಲ್ಲಿ ಪೂಜೆ ಮಾಡುವಂತಹ ಅರ್ಚಕರು ಕೂಡ ಇಲ್ಲಿರೋದಿಲ್ಲ. ಆ ಸಮಯದಲ್ಲಿ ಸ್ವಾಮಿ ಸಂಚಾರ ಮಾಡ್ತಾರೆ ಅನ್ನೋದು ಎಲ್ಲರ ನಂಬಿಕೆ. ಅದರ ಜೊತೆಗೆ ಇಲ್ಲಿ ನೂರಾರು ನಾಗರಕಲ್ಲುಗಳನ್ನು ಸ್ಥಾಪಿಸಿ ಅವಕ್ಕೆ ಪೂಜೆ ಮಾಡ್ತಾರೆ ಅಂದರೆ ನೀವು ನಂಬ್ತೀರಾ? ಖಂಡಿತ ನಂಬಲೇಬೇಕು. ಯಾಕಂದರೆ ಅದಕ್ಕೆ ಸಾಕ್ಷಿ ಇಲ್ಲೇ ಇವೆ ನೋಡಿ. ಜೊತೆಗೆ ಬೆಳಗಿನ ಹೊತ್ತು ಬಂದು ಬೇಗನೆ ಬರ್ತಾರೆ ಆ್ಯಕ್ಚುಲಿ ಜನಗಳು. ಆಮೇಲೆ ಉಪವಾಸ ಇದ್ದು ಸ್ವಾಮಿಗೆ ಪೂಜೆ ಮಾಡಿಸಿ ನಾಗರಕಲ್ಲಿಗೆ ತನಿ ಎರೆದು ಅಲ್ಲೇ ಅಡುಗೆ ಮಾಡಿ ಊಟ ಮಾಡ್ತಾರೆ. ಸೌದೆ ಒಲೆಯಲ್ಲೇ ಅಡುಗೆ ಮಾಡ್ತಾರೆ. ಅಲ್ಲಿ ಸಾಕಷ್ಟು ಸೌದೆ ಒಲೆಗಳಿವೆ. ಅದ್ರ ಜೊತೆಗೆ ರುಬ್ಬೋ ಕಲ್ಲು ಕೂಡ ಇದೆ. ಮನೆಯಿಂದ ಎಲ್ಲ ರೇಷನ್ ತಗೊಂಡ್ಬಂದು ಇಲ್ಲೇ ಅಡುಗೆ ಮಾಡಿ ನಂತರ ಅದನ್ನು ಸ್ವಾಮಿಗೆ ಎಡೆ ರೂಪದಲ್ಲಿ ಅರ್ಪಿಸಿ ಅದನ್ನೇ ನಂತರ ಮನೆ ಜನ ಎಲ್ಲ ತಿಂತಾರೆ. ನೆಲದ ಒಪ್ಪತ್ತು ಬಿಡೋರು ದೇವಸ್ಥಾನದ ಆವರಣದಲ್ಲಿರುವಂತಹ ಕಲ್ಲತ್ರ ನೆಲದ ಒಪ್ಪತ್ತನ್ನು ಕೂಡ ಬಿಡ್ತಾರೆ. ಅದಲ್ಲದೆ ನಾರ್ಮಲ್ ಆಗಿ ಊಟ ಮಾಡೋರು ಬಾಳೆ ಎಲೆ ತಂದು ಒಪ್ಪತ್ತು ಬಿಡ್ತಾರೆ. ಮಕ್ಕಳಿಗೆ ಮತ್ತು ತುಂಬ ವಯಸ್ಸಾದವ್ರಿಗೆ ಉಪವಾಸ ಎಲ್ಲ ಇರೋದಕ್ಕೆ ಆಗಲ್ಲ ಅನ್ನೋದಾದರೆ ಇಲ್ಲಿ ಇರೋದು ಒಂದೇ ಒಂದು ಹೋಟೆಲ್. ನಿಮಗೆ ಜಾಸ್ತಿ ಹೋಟೆಲ್ಗಳು ಕೂಡ ಸಿಗೋದಿಲ್ಲ. ಈ ಹೋಟೆಲ್ನಲ್ಲಿ ಇಡ್ಲಿ ಮತ್ತು ಪಲಾವ್ ನಿಮಗೆ ಸಿಗುತ್ತೆ. ಮಹಂತ್ ಕೂಡ ಹಸ್ಕೊಂಡು ಇರೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಅವನಿಗೆ ಆ ಹೋಟ್ಲಿಂದ ಇಡ್ಲಿ ತಂದು ತಿನ್ನಿಸಿದ್ದಾಯಿತು. ಅದಾದಮೇಲೆ ನಾವೆಲ್ಲರೂ ಅಡುಗೆ ಮಾಡಿ ದೇವ್ರಿಗೆ ಕೊಟ್ಟು ಊಟ ಮಾಡಬೇಕಿತ್ತು. ಇಲ್ಲಿ ಮೊದಲಿಗೆ ಎಂಟ್ರಿ ಆಗ್ತಾ ಇದ್ದ ಹಾಗೆ ಈ ನಾಗರಕಲ್ಲುಗಳೆಲ್ಲ ಆದಮೇಲೆ ಒಂದು ಗಣೇಶನ ದೇವಸ್ಥಾನ ಸಿಗುತ್ತೆ. ಆ ಗಣೇಶನ ದೇವಸ್ಥಾನದ ನಂತರ ಅಮ್ಮ ನಾಗಮ್ಮನ ಟೆಂಪಲ್ ಸಿಗುತ್ತೆ. ಆದಮೇಲೆ ಮತ್ತಿತಾಳೇಶ್ವರ ಸ್ವಾಮಿ ದೇವಸ್ಥಾನ ಸಿಗೋದು. ಮತ್ತು ಮತ್ತಿತಾಳೇಶ್ವರ ಬಂದು ಶಿವನ ಸ್ವರೂಪವೇ ಆಗಿರೋದ್ರಿಂದ ಎಲ್ಲ ದೇವಸ್ಥಾನಗಳಲ್ಲೂ ಇರೋ ಹಾಗೆ ಇಲ್ಲೂ ಕೂಡ ಶಿವನ ಮುಂದೆ ನಂದಿ ಇದೆ.
ಸೊ ದರ್ಶನ ಮಾಡಿದ್ದಾಯಿತು, ದೇವರ ದರ್ಶನ ತುಂಬಾ ಚೆನ್ನಾಗಾಯಿತು. ಮತ್ತು ಮುಂದಿನ ಕಾರ್ಯಕ್ರಮ ಬಂದು ಅಡುಗೆ ಮಾಡೋದು. ನಾವು ಹೋಗಿದ್ದಿದ್ದ ದಿನ ಭಾನುವಾರ ಆಗಿದ್ದ ಕಾರಣ ತುಂಬಾ ರಶ್ ಇತ್ತು. ನೀವೇನಾದರೂ ಗೌರಿ ಹಬ್ಬದ ದಿನ ಅಥವಾ ಷಷ್ಠಿ ದಿನ ಹೋಗೋದಿದ್ರೆ ಇದಕ್ಕಿಂತ ಹೆಚ್ಚೇ ರಶ್ ಇರುತ್ತೆ. ಆದರೂ ಏನೂ ಚಿಂತೆ ಮಾಡೋ ಅಗತ್ಯ ಇಲ್ಲ, ಯಾಕಂದರೆ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ದೇವರ ದರ್ಶನ ಅಂತೂ ಖಂಡಿತ ತುಂಬಾ ಚೆನ್ನಾಗಾಗತ್ತೆ. ಮತ್ತು ಇಲ್ಲಿ ನೀವೇ ನೋಡ್ತಿರೋ ಹಾಗೆ ಎಲ್ಲ ಕಡೆ ಜನರು ಅವ್ರವ್ರ ಫ್ಯಾಮಿಲಿ ಜೊತೆ ಬಂದು ಒಲೆಯಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ಕೆಲವರು ಖಾರ ಕೂಡ ಆಡಿಸ್ತಾ ಇದ್ದಾರೆ. ಸಾಂಬಾರ್, ಅನ್ನ ಮತ್ತು ಪಾಯಸ, ವಡೆ ಮಾಡ್ತಾರೆ. ನಾವು ಕೂಡ ಕಿಚಡಿ, ವಡೆ, ಪಾಯಸ ಮತ್ತು ಅನ್ನ ಸಾಂಬಾರು ಮಾಡಿದ್ವಿ. ನಾವು ದೊಡ್ಡೋರೆಲ್ಲ ಅಡುಗೆ ಮಾಡ್ತಾಯಿದ್ರೆ ನನ್ನ ಮಗ ನೋಡಿ ಹೇಗೆ ಆಟ ಆಡ್ತಾ ಇದ್ದಾನೆ ಅಂತ. ಜೊತೆಗೆ ನನ್ನ ನಾದಿನಿ ಮಕ್ಕಳು ಬೇರೆ ಇದ್ರ, ಇವನಿಗಂತೂ ಆಟ ಆಡೋದಕ್ಕೆ ಖುಷಿನೋ ಖುಷಿ. ಯಾವಾಗಲೂ ಮನೇಲೇ ಇರೋದ್ರಿಂದ ಈ ಥರ ಹೊರ್ಗಡೆ ಕರ್ಕೊಂಡು ಬಂದಾಗಂತೂ ಅವನು ತುಂಬಾ ಖುಷಿ ಪಡ್ತಾನೆ. ಅವನಿದ್ರೆ ನಮಗೇನು ಕೆಲಸ ಮಾಡಿಸ್ಕೊಡಲ್ಲ ಮತ್ತು ಇಲ್ಲಿ ಅಡುಗೆ ಮಾಡಿಸ್ಕೊಡಲ್ಲ ಅಂತ ಅವರಪ್ಪನ ಜೊತೆ ಕೂರಿಸಿದ್ವಿ. ಅವನೇನು ಸೈಲೆಂಟಾಗಿ ಕೂಳ್ತಿರ್ಲಿಲ್ಲ, ಆದರೂ ಅವರಪ್ಪ ಇದ್ರಲ್ಲ ಮ್ಯಾನೇಜ್ ಮಾಡ್ತಿದ್ರು. ಮತ್ತು ಫೈನಲಿ ಅಡುಗೆ ಎಲ್ಲ ಆಯಿತು, ದೇವರಿಗೂ ಹೋಗಿ ಕೊಟ್ಟು ಬಂದಾಯಿತು. ಆಮೇಲೆ ನಮ್ಮ ಊಟದ ಕಾರ್ಯಕ್ರಮ ಶುರುವಾಯಿತು. ಕೊನೆಗೆ ಮನೆಗೆ ಹೊರಡೋ ಟೈಮಲ್ಲಂತೂ ತುಂಬಾ ತಡ ಆಗೋಗಿತ್ತು. ನಾವು ಹೋಗೋ ಅಷ್ಟರಲ್ಲಿ ಇಲ್ಲಿ ನಾಗರಕಲ್ಲುಗಳೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಅಂದರೆ ಪ್ರತಿ ಗುರುವಾರ ಮತ್ತು ಭಾನುವಾರ ಮಾತ್ರ ದೇವಸ್ಥಾನ ಓಪನ್ ಇರೋ ಕಾರಣ ಮುಂದಿನ ದಿನಗಳವರೆಗೂ ಅಲ್ಲಿ ಹಾಕಿರುವಂಥ ಹಾಲು, ಮೊಸರು, ಬೆಣ್ಣೆ ಏನಿರುತ್ತೆ ಎಲ್ಲನೂ ಹಾಗೆ ಬಿಡೋಕ್ಕಾಗಲ್ಲ ಅಲ್ವಾ, ಅದಕ್ಕೆ. ಸೊ ನೀವು ಕೂಡ ಒಂದ್ಸಲ ಶ್ರೀ ಮತ್ತಿತಾಳೇಶ್ವರ ಸ್ವಾಮಿ ದರ್ಶನ ಮಾಡಿಕೊಂಡು ಬಿಡಿ. ಎಲ್ಲ ಮುಗಿದ ನಂತರ ಮತ್ತೆ ನಾವೆಲ್ಲರೂ ಫ್ಯಾಮಿಲಿ ಮನೆ ಕಡೆಗೆ ಹೊರಟ್ವಿ. ಸೊ ಇದಾಗಿತ್ತು
ಇವತ್ತಿನ ವಿಡಿಯೋ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. Thank you.